ನಿಜವಾದ ಹಬ್ಬ ಅಂತಂದರೆ ಬಿಟ್ಟಲ್ಲಿಂದ ಹೋಗ್ಬೇಕು ಹೋರಿ. ನಾವೆಲ್ಲಿ ಬಿಡ್ತೀವಿ ಅಲ್ಲಿಂದನೇ ಹೋಗ್ಬೇಕು. ಮುಂದಿನ ಅಖಾಡದಲ್ಲಿ ಶ್ರೀರಂಗ ಶ್ರೀರಂಗನಾಗೇ ಇರ್ತಾನೆ. ಅದಕ್ಕೆ ಹೈ ಸ್ಪೀಡು ಸೇರಿಸಲ್ಲ, ಹಿಂದೂ ಏನು ಸೇರಿಸಲ್ಲ, ಮುಂದೆ ಏನು ಸೇರಿಸಲ್ಲ. ಕಣಿವೆಮನೆ ಶ್ರೀರಂಗ ಕಣಿವೆಮನೆ ಶ್ರೀರಂಗನಾಗೇ ಇರ್ತಾನೆ. ಆ ಓರಿ ಜೊತೆಗೆ ಹೋಗ್ಬೇಡ್ರಲೇ ಹುಡುಗರಿಗೆ ಅವ್ರ ತಂದೆ ತಾಯಿದ್ರು ಅವ್ರ ಅಣ್ಣ ತಂದಿರು ಹೇಳಿರ್ತಾರೆ, ಅದ್ರ ಜೊತೆಗೆ ಹೋಗ್ಬೇಡ್ರೋ, ಅದ್ರ ಜೊತೆಗೆ ಹೋದ್ರೆ 10 ಕಿಲೋಮೀಟ್ರ್ ಓಡ್ಬೇಕು, ಅದ್ರ ಜೊತೆಗೆ ಯಾಕೆ ಹೋಗಿರೋ ಹಬ್ಬಕ್ಕೆ, ಸುಮ್ಮನೆ ಹೋದ್ರೆ ಹಬ್ಬ ನೋಡ್ಕೊಂಬರ್ರಿ ಅಂತ ಹೇಳಿದ್ರು. ಇವತ್ತು ನಮ್ಮ ಊರನ್ನು ಹೈಲೈಟ್ ಮಾಡಿದೆ, ನನ್ನ ಹೆಸರನ್ನು ಹೈಲೈಟ್ ಮಾಡಿದೆ, ತಾನೂ ಹೈಲೈಟ್ ಆಗಿದ್ದಾನೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಆದರೆ ಏನು ಮಾಡ್ತೀರಿ, ಬಡ್ಡಿ ಮಗಂದು ಸರಿಯಾಗಿ ಮೇವು ತಿನ್ನಲ್ಲ, ತಿಂಡಿ ತಿನ್ನಲ್ಲ, ಭಾರಿ ರೋದನೆ ಕೊಡ್ತಾನೆ. ಅವನದೇ ಅದೇ ಒಂದು ಮೈನಸ್ ಪಾಯಿಂಟ್ ಅವನು.
ಸರ್, ನೀವು ಕೇಳಿರೋದ್ ಪ್ರಕಾರ ಈಗ ಕಟ್ಕೊಂಡ್ ಬಂದಿದ್ದೀರ ಎತ್ತು, ಯಾರೋ ಒಬ್ರು ತುಂಬಾ ಒಳ್ಳೆ ಮಾತು ಹೇಳಿರ್ತಾರೆ KVL ಶ್ರೀರಂಗನ ಬಗ್ಗೆ ಪರ್ಟಿಕ್ಯುಲರ್ ಆಗಿ, ಯಾಕೆಂದ್ರೆ ನೀವೀಗ ಸೋಷಿಯಲ್ ಅಲ್ಲಿ ಇರೋದು ಕೇಳ್ತಿರೋದು, ಯಾರೋ ಒಬ್ರು ಬಹಳ ಒಳ್ಳೆ ಮಾತು ಹೇಳಿದ್ದಾರೆ ಪರ್ಟಿಕ್ಯುಲರ್ ಆಗಿ, ಅದು ನನಗೆ ಮನಸ್ಸಿಗೆ ಮುಟ್ತು ಅವತ್ತು ಅಂತ ಅಂದ್ರೆ ಏನ್ ಮಾತು ಹೇಳಿರ್ಬೋದು ಪಾಸಿಟಿವ್ ವೇದಲ್ಲಿ ಶ್ರೀರಂಗನ ಬಗ್ಗೆ?
ಇಲ್ಲ, ಶ್ರೀರಂಗನ ಬಗ್ಗೆ ಭಾಳಷ್ಟು ಜನ ಹೇಳಿದ್ದಾರೆ. ಆದರೆ ಅದನ್ನು ಪಾಸಿಟಿವ್ ಆಗಿ ನಾವು ತಗೊಂಡಿರೋದು ವಿಚಾರಗಳು ಅಂತಂದರೆ, ಏನಾರ ಆಗಲಿ ಹಬ್ಬ ಮಾಡಬೇಕಾದ್ರೆ ಯಾರಿಗೂ ತೊಂದರೆ ಕೊಡಲ್ಲ, ಇದನ್ನು ಭಾಳಷ್ಟು ಜನ ಹೇಳಿದ್ದಾರೆ. ಓರಿ ಬಿಡೋರಿಗಾಗ್ಬೋದು, ಮುಂದೆ ಓರಿ ಹಿಡಿಯೋರಿಗಾಗ್ಬೋದು, ಯಾರಿಗೂ ತೊಂದರೆ ಕೊಡಲ್ಲ. ಏನಪ್ಪ ಅಂತಂದರೆ ಅವ್ನು ತೊಂದರೆ ಕೊಡಲ್ಲ ಅಂತ ಯಾರೂ ಹತ್ರ ಹೋಗಲ್ಲ, ಅವ್ರವ್ರ ಕೇರಾಗಿ ಅವ್ರು ಇರ್ತಾರೆ. ಹಬ್ಬದಲ್ಲೂ ಟಾಪು, ಬಿಟ್ಟಾಗೂ ತೊಂದರೆ ಕೊಡಲ್ಲ, ಹಿಡಿಯಬೇಕಾದ್ರೂ ತೊಂದರೆ ಕೊಡಲ್ಲ. ಆ ಒಂದು ವಿಚಾರದಾಗ ಅವ್ನು ವೆಲ್ ಆ್ಯಂಡ್ ಗುಡ್ ಅಂತ ಹೇಳಿ ಸಾಕಷ್ಟು ಜನ ಹೇಳಿದ್ದಾರೆ. ಆ ಒಂದು ಗುಣ ನಾನು ಒಪ್ತೇನೆ. ಅದೇ ಈಗ ಅವ್ನು ಮಾಡಿದ ಆಟಕ್ಕೆ ನಾವು PP ಓಡಿಸ್ತಾ ಇರೋದು ಈಗ ಅವನಿಗೆ. ಇಲ್ಲದೇ ಇದ್ದರೆ ನಾವು PP ಓಡಿಸೋ ಕಾನ್ಸೆಪ್ಟ್ ಇರಲಿಲ್ಲ. ಅವನು ಒರಟತನ, ಅವನು ಹೊರಗೆ ಹೋದರೆ ಸ್ಟಾರ್ಟಿಂಗ್ ಹಬ್ಬದಲ್ಲಿ ಬೆನ್ನತ್ತಿಗೆಂಬಂದು ಹಾಯನು. ಇವತ್ತು ಬೆನ್ನತ್ತ ಮೂಡಿದ್ರು ಎಲ್ಲರೂ ಪರಿಚಯ ಇರೋದ್ರಿಂದ ಬೆನ್ನತ್ತಲ್ಲಷ್ಟೇ. ಈಗ ನಾವು ಯಾರು ಇಲ್ಲದೆ ಇದ್ರೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅವನು. ಹಂಗಾಗಿ ಇಂಥ ಒಂದು ಗುಣ ಒಂದು ಎಲ್ಲರೂ ಅದ್ರ ಬಗ್ಗೆ ಮಾತಾಡಿದ್ದಾರೆ, ಖುಷಿ ಪಟ್ಟಿದ್ದೀನಿ. ಆದರೆ ನನಗೊಂದು ಆಸೆ ಏನು ಅಂತಂದರೆ, ಅಭಿಮಾನಿಗಳಿಗೆ ಅಭಿಮಾನಿಯಾಗಿರ್ಬೇಕು ಅಂತ ನನ್ನ ಆಸೆ. ಈಗ ಯಾರ್ದೋ ಹೋರಿ ಹಣ 4 ರೌಂಡ್ ಬಿಟ್ಟರು ನಾವು 5 ರೌಂಡ್ ಬಿಡೋಣ, ಈ ಕ್ಷಣಕ್ಕೂ ನಾವು ಅದನ್ನು ಮಾಡಿಲ್ಲ. ನನ್ನ ಹೋರಿ ಎಷ್ಟು ಬಿಡಬೇಕು ಅಂತ ನನಗೆ ಸಿಕ್ಸ್ ಸೆನ್ಸ್ ವರ್ಕ್ ಮಾಡುತ್ತೆ. ಬೆಳಗ್ಗೆನೆ ಮಾರ್ನಿಂಗ್ ಹೇಳಿರ್ತೀನಿ ಹೋಗ್ಬೇಕಾರೆ, ಇಲ್ಲಪ್ಪ ಇವತ್ತು ಹೋರಿ ಬಿಡಬೇಕು ಅಂತಂದರೆ ಯಾರು ಎಡಬಾಯಿ ಹಾಕ್ಬೇಡ್ರಿ, ಹೋರಿ ಬಿಡ್ತಾ ಇರೋದಷ್ಟೇ, ನಾನು ನಿಲ್ಸ್ರಿ ಅಂತ ನಿಲ್ಸ್ರಿ ಅಂತ ಹೇಳಿದ್ದೀನಿ. ಅದೇ ಪ್ರಕಾರವಾಗಿ ಅದು ಹಬ್ಬ ಇಲ್ಲಿ ತನಕನೂ ನನ್ನ ಸಿಕ್ಸ್ ಸೆನ್ಸಿಗೆ ಯಾವತ್ತೂ ಮೋಸ ಮಾಡಿಲ್ಲ. ಅದರದ್ದು ಸಿಮ್ಟಮ್ಸು ತೋರಿಸುತ್ತೆ ಅದು. ಹಬ್ಬಕ್ಕೆ ಹೋದರೆ ಅದಕ್ಕೆ ಅದರದ್ದೇ ಆದ ಒಂದು ಶೈಲಿ ಒಳಗೆ ನಮಗೆ ಸೂಚನೆ ಕೊಡುತ್ತೆ. ಆ ಸೂಚನೆ ಕೊಟ್ಟರೆ ಅವತ್ತಿನ ದಿನ ಫಿಕ್ಸು.
ಅದ್ರ ಆಧಾರದ ಮೇಲೆ ಏನ್ ಮಾಡ್ಬೇಕು ಅದು.
100% ಅಲ್ಲ, ನಾನು ಸಿಕ್ಸ್ ಸೆನ್ಸ್ ವರ್ಕ್ ಮಾಡಿದ್ಮೇಲೆ ನಾನು ಹಬ್ಬಕ್ಕೆ ಹಾಕೋದು. ಸಿಕ್ಸ್ ಸೆನ್ಸ್ ವರ್ಕ್ ಮಾಡಿದರೆ ಹಬ್ಬಕ್ಕೆ ಹಾಕ್ತೀನಿ ಅಂದ ತಕ್ಷಣ ಅದು ಅದ್ರದ್ದು ಅದ್ರ ಸೆನ್ಸಿಟಿವ್ ತೋರಿಸ್ಬಿಡುತ್ತೆ. ಅದು ಅದ್ರ ಆಕ್ಟಿವಿಟಿ ಒಳಗೆ ನಾವು ಆರಾಮ್ ಕಂಡುಹಿಡಿತೀವಿ, ಇದನ್ನು ಯಾವ ಟೈಪು ಇವತ್ತಿನ ಹಬ್ಬ ಆಗುತ್ತೆ ಅಂತೇಳಿ ನಮಗೆ ಪಿಕ್ಚರ್ ಬಂದ್ಬಿಡುತ್ತೆ ಕಣ್ಣೆದುರಿಗೆ. ಎಷ್ಟು ರೌಂಡ್ ಬಿಡ್ಬೇಕು, ಇವತ್ತು ಯಾವ ರೀತಿ ಅದು ಹಬ್ಬ ಮಾಡುತ್ತೆ ಅನ್ನೋದು. ಅಂದರೆ ಅದರ ಅನುಭವದ ಮೇಲೆ ನಾನು ಹೇಳ್ತಾ ಇರೋದು. ಅದು ನನ್ನ ಮನೇಲಿ ಇರ್ತಕ್ಕಂಥದ್ದು ಮೊದಲಿಂದ ನಡೆದು ಬಂದ ಹಬ್ಬ ನಾನೆಲ್ಲ ಗಮನಿಸಿದ್ದೀನಲ್ಲ, ಆ ಒಂದು ಬ್ಯಾಲೆನ್ಸ್ ಮೇಲೆ ಅದನ್ನು ನಾನು ಐಡೆಂಟಿಫೈ ಮಾಡ್ತೀನಿ.
ಪಾಸಿಟಿವ್ ಕೇಳಿದೆ ಸರ್, ಅದೇ ರೀತಿ ಯಾರಾದ್ರೂ ನೆಗೆಟಿವ್, ಏಕೆಂದ್ರೆ ಕೇಳಿರ್ತೀರ, ಕೇಳಿಲ್ಲ ಅಂತ ನಾನು ಹೇಳಲ್ಲ, ನೆಗೆಟಿವ್ ಆ ಥರ ಏನಾದರೂ ಕೇಳಿದ್ದೀರಾ? ಏಕೆಂದ್ರೆ ಅದ್ರ ಮೇಲೆ ಅಷ್ಟು ಅಭಿಮಾನ ಇಟ್ಕೊಂಡಿದ್ದೀರಾ ನೀವು ಒಬ್ಬರೇ ಅಲ್ಲ, ಇಲ್ಲಿ ಬಂದಿರ್ತಕ್ಕಂಥವ್ರು ಅಥವಾ ಇನ್ನೂ ಹೊರಗೆ ತುಂಬ ಜನ ಇದ್ದಾರೆ ಅದ್ರ ಬಗ್ಗೆ ಅಭಿಮಾನ ಇಟ್ಕೊಂಡವರು. ಇವ್ರನ್ನ ಬಿಟ್ಬಿಟ್ಟು ಇವ್ರು ಇದ್ದಾರೆ ಅಂತ ಅಂದಾಗ ನೆಗೆಟಿವ್ ಇರ್ತಾರೆ.
ನಿಜ ನಿಜ ನಿಜ.
ಯಾವುದು ನೆಗೆಟಿವ್ ಕೇಳಿರ್ಬೋದು? ಇಲ್ಲ ನನಗೆ ಹಿಂಗೆ ಹರ್ಟ್ ಆಯ್ತು, ಹೆಸರು ಬೇಡ, ಏನೋ ಅಪ್ಪ ಏನು ಕೇಳಿರ್ಬೋದು ಸರ್?
ಇಲ್ಲ, ಏನಿಲ್ಲ, ಏನು ಕೇಳಿಲ್ಲ. ಅದನ್ನು ಹರಟಾಗ ವಿಚಾರ ಏನಂತಂದರೆ, ಫಸ್ಟು ಪಕ್ಕದಲ್ಲಿ ಹಾನಗಲ್ಲಿಗೆ ತಗೊಂಡೋಗಿದ್ವಿ ನಾವು, ಟೈಮಿಂಗ್ಸ್ ಹಬ್ಬಕ್ಕೆ ಹಾಕಿದ್ವಿ.
ಹ್ಮ್ ಹ್ಮ್
ಟೈಮಿಂಗ್ಸ್ ಹಬ್ಬಕ್ಕೆ ಹಾಕಿದಾಗ ಅದು ಜೂಲನೇ ಹಾಕಿದ್ದಿಲ್ಲ ಅದಕ್ಕೆ.
ಹ್ಮ್
ಅವತ್ತೇ ಫಸ್ಟ್ ಜೂಲ ರಾತ್ರಿ ಹೊಲ್ಸ್ಕೊಬಂದು ಬೆಳಗ್ಗೆ ಜೂಲ ಹಾಕಿದ್ವಿ. ಮಲಗಕತ್ಬಿಡ್ತು, ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ, ಹಿಡ್ಕೊಂಡು ಹೋಗ್ತಿದ್ದಂಗೆ ಮಕ್ಕ ಮಾಡೋದು.
ಹ್ಮ್ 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 ಹ್ಮ್
ಎಲ್ಲರೂ ಹೊಡ್ಕೊಂತ ಬಡ್ಕೊಂತ ತಗೊಂಬಂದ್ವಿ. ದಿನೇನು ಹಬ್ಬ ಮಾಡಲ್ಲ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡಿದ್ವಿ. ಅದು ಇಲ್ಲಿ ಫಸ್ಟ್ ಒಂದು ಮೊದಲನೇ ದೀಪಾವಳಿ ಬರೋದಾಗ ಹಬ್ಬನೇ ಮುಗಿಯಾಕೆ ಬಂದಿದ್ದು. ಈಗ ಹಾನಗಲ್ಲಿಗೆ ನಾವು ನಾಲ್ಕರ ಅಂತ ಇದೆ, ಅಲ್ಲಿ ಹಬ್ಬ ಇಟ್ಟಿದ್ರು, ಟೈಮಿಂಗ್ಸ್ ಹಬ್ಬ. ಟೈಮಿಂಗ್ಸ್ ಹಬ್ಬಕ್ಕೆ ಹೋದಾಗ ಜೂಲ ಹಾಕಿದ್ವಿ, ಎಲ್ಲ ರೆಡಿ ಮಾಡಿದ್ವಿ, ಮಕ್ಕಳಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಮಲಗಾಕ ಸ್ಟಾರ್ಟ್ ಆದ ತಕ್ಷಣ ಹೊಡ್ಕಂತ ಎಬ್ಸ್ಕಂತ ಜೊತೆ ತಳಕಿ ಹೋರಿ ತಗೊಂಡು ಹಾಕ್ಯಂಡು ಕರ್ಕೊಂಡು ಹೋದ್ವಿ. ಜನ ಕಾಣಲಿ ತನಕನೂ ದಬ್ಕೊಂತಾನೆ ಹೋದ್ವಿ. ಜನ ಕಂಡ ತಕ್ಷಣ ಸ್ಟ್ರಾಂಗ್ ಆಯ್ತು. ನಮ್ಮ ಅಣ್ಣ ಆನಂದ್ ಅಂತಾರೆ, ಅವರಿದ್ದಾರೆ ಏನಂದ್ರೆ, ಏ ಬೇಡ, ಇದು ದಬ್ಕೊಂತ ಹೋಗೋದು, ಅದು ಅಲ್ಲೇ ಆ ಕಡೆದಾಗೋ ಅಂತ ಸ್ಪೀಡೇನು ಹೋಗಲ್ಲ ಇದು ಅಂತೇಳಿ ತಳಕಿ ಬಿಚ್ಚಿದ್ವಿ. ಬಿಚ್ಚಿದ ತಕ್ಷಣ ಸರ್ವೆ ಬರ್ಕಲೆ 4 ಸರ್ವೆ ಇದ್ವು. ಸರ್ವೆ ತಗೊಂಡು 10 ಕಿಲೋಮೀಟ್ರ್ ಹೋಯ್ತು.
ಹಾಂ
10 ಕಿಲೋಮೀಟ್ರ್ ಓಡೋದಾಗ ಎಲ್ಲರೂ ಕಷ್ಟಪಟ್ಟು ಓರಿ ಹಿಡ್ಕೊಂಬಂದರು. ಅದೇ ಹುಡುಗರು ಮಾತಾಡಿದ್ರು, ಇನ್ನೊಂದ್ಸರಿ ಇದ್ರ ಜೊತೆ ಬರೋದು ಬೇಡಪ್ಪ, ಬಿಟ್ಟು ಬಂದರೆ ನಾವು ಇದ್ರ ಜೊತೆ ಓಡ್ಬೇಕಾಗತ್ತೆ, ಇದ್ರ ಸವಾಸನೇ ಅಲ್ಲ, ಇಷ್ಟು ಮಂಡ ಇದ್ರೆ ಮಾಡೋಕ್ಕಾಗಲ್ಲ ಅಂದರು. ಅವತ್ತಿನ ಹಬ್ಬದಾಗ ಪ್ರತಿ 3 ರೌಂಡ್ ಹಬ್ಬ ಬಿಟ್ವಿ. 3 ರೌಂಡ್ ಹಬ್ಬ ಬಿಟ್ಟಿದ್ದು ಮೊದಲಿನ ದಾರಿ ತೋರ್ಸೋದು. 4 ರೌಂಡು 10-10 ಕಿಲೋಮೀಟ್ರ್ ಹೋಯ್ತು.
ಹ್ಮ್ ಹ್ಮ್ ಹ್ಮ್
3 ರೌಂಡ್ 10-10 ಕಿಲೋಮೀಟ್ರ್ ಹೋಯ್ತು. 4ನೇ ರೌಂಡಿಗೆ ಹುಡುಗರು ಆಗಲ್ಲಣ್ಣ, ನಮ್ಮಿಂದ ಸಾಧ್ಯನೇ ಇಲ್ಲ ಹಿಂಗೆ ಅಂತಂದರು. ಹಿಡಿಯೋಕೆ ಅಂತ ನಾನು ಹೋದೆ, ನಾನೇ ಹಿಡಿತೀನಪ್ಪ ಹಿಡ್ಕೊಡ್ತೀನಿ ಅಂತೇಳಿ ಲಾಸ್ಟಿಗೆ ನಾನೇ ಹೋದೆ.
ಆದರೂ ನನ್ನ ಮೇಲೆ ಬಂತದು ಹತ್ರಕ್ಕೆ, ವಿಶ್ವಾಸದಿಂದನೇ ಬಂತು. ಹತ್ರಕ್ಕೆ ಬಂದಿದ್ದು ಕೊಂಬು ಹಾಕ್ತು, ನನ್ನನ್ನು ಎತ್ತೋಗಿತ್ತು. ಆದರೂ ಬಿಡಲಿಲ್ಲ, ಕಾಲು ಬಿಗಿಯಾಗ ಎರಡು ಕಾಲು ಬಿಗಿಯಾಗ ಹಿಡ್ಕೊಂಡು ಹೋರಿ ನಿಲ್ಲಿಸಿ ಹಿಡಿದು ನಿಲ್ಲಿಸಿದೆ ಹೋರಿನ. ಕಾಲು ಫ್ರ್ಯಾಕ್ಚರ್ ಆಯಿತು. ಆವಾಗಿನ ಮೂಮೆಂಟಿಗೆ ಎಲ್ಲರೂ ಬೈದರು, ನಿನಗೆ ಯಾಕೆ ಬೇಕು ಹೋರಿ, ಹೋರಿ ಹಬ್ಬ ಯಾಕೆ ಬೇಕು ನಿನಗೆ, ಇದನ್ನು ಮಾರಿಬಿಡು ಹಿಂಗೆ ಅಂದರು. ಅವತ್ತು ನನಗೆ ಹರ್ಟ್ ಆಯಿತು.
ಹೊರಟಾಯ್ತು.
ಅದು ಹರ್ಟ್ ಆಗಿದ್ದ ವಿಚಾರ. ಅವತ್ತೇ ಲಾಸ್ಟು, ಫಸ್ಟ್ ಆ್ಯಂಡ್ ಲಾಸ್ಟು. ಅದು ಕಣ್ಣಲ್ಲಿ ನೀರು ಹಾಕ್ತು ಅವತ್ತು. ನಾನು ಹಿಡ್ಕೊಂಡು ನನಗೆ ಆದಾಗ ಅದು ಕಣ್ಣಾಗ ನೀರು ಹಾಕಿದ್ದು ನೋಡಿ ನಾನು ಅನ್ಕೊಂಡೆ ಅಚಾನಕ್ ಆಗೈತಿ ಇದು ಅಂತೇಳಿ. ಆದರೆ ಅವತ್ತಿಂದ ಇವತ್ತಿನವರೆಗೂ ಒಂದೇ ದಿನನೂ ನನಗೆ ಬೇಜಾರು ಮಾಡಿಲ್ಲ ಅದು. ನನ್ನ ಆ ಒಂದು ವಿಚಾರನ, ಬೇಜಾರು ವಿಚಾರನ ಅದೊಂದೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಆ ಓರಿ ಜೊತೆಗೆ ಹೋಗ್ಬೇಡ್ರಲೇ, ಹುಡುಗರಿಗೆ ಅವ್ರ ತಂದೆ ತಾಯಿದ್ರು ಅವ್ರ ಅಣ್ಣ ತಂದಿರು ಹೇಳಿರ್ತಾರೆ, ಅದ್ರ ಜೊತೆಗೆ ಹೋಗ್ಬೇಡ್ರೋ, ಅದ್ರ ಜೊತೆಗೆ ಹೋದ್ರೆ 10 ಕಿಲೋಮೀಟ್ರ್ ಓಡ್ಬೇಕು, ಅದ್ರ ಜೊತೆ ಯಾಕೆ ಹೋಗಿರೋ ಹಬ್ಬಕ್ಕೆ, ಸುಮ್ಮನೆ ಹೋದ್ರೆ ಹಬ್ಬ ನೋಡ್ಕೊಂಬರ್ರಿ ಅಂತ ಹೇಳಿದ್ರು. ಆ ಒಂದು ಉದ್ದೇಶಕ್ಕೋಸ್ಕರನೇ PP ಓಡಿಸಿದ್ದು ನಾನು. ಅದೇ ಬೇಜಾರು ವಿಚಾರ, ಅಷ್ಟು ಬಿಟ್ಟರೆ ಮತ್ತೆ ಬೇರೆ ಏನಿಲ್ಲ.
ಈಗ ಮುಂದಿನ, ಈಗ ನೆಕ್ಸ್ಟ್ ಯಾವ ಅಖಾಡದಲ್ಲಿ ನೋಡ್ಬೋದು ಸರ್? ಅಥವಾ ಈ ವರ್ಷ ಮುಗೀತಾ ಹಬ್ಬ ನಿಮ್ ಕಡೆ?
ಸಾಕು, ಈ ವರ್ಷಕ್ಕೆ ಕ್ಲೋಸ್ ಮಾಡ್ಬೇಕು ಅಂತ.
ಈ ವರ್ಷ ಮುಗೀತು.
ಯಾಕಂತಂದರೆ ನಮ್ಮ ಕಾನ್ಸೆಪ್ಟ್ ಇದ್ದಿದ್ದೇನೆಂದರೆ, ಮೊದಲನೇ ವರ್ಷ PP ಓಡಿಸಿರೋದು 2ರಲ್ಲ 3 ಹಬ್ಬ ಮಾಡ್ಬೇಕು ಅಂತಿತ್ತು.
ಹ್ಮ್ ಹ್ಮ್ ಹ್ಮ್
5-6 ಹಬ್ಬ ಆಯ್ತು ಈ ಸರಿ, 6 ಹಬ್ಬ ಮಾಡಿದ್ವಿ.
ಹ್ಮ್ ಹ್ಮ್
6 ಹಬ್ಬ ಮಾಡಿದ್ರಾಗೆ ನಮಗೆ ಹಬ್ಬದ ಬಗ್ಗೆ ಬೇಜಾರಲ್ಲ, ಹುಡುಗರನ್ನ ಕರಿಬೇಕಲ್ಲ, ಅವರು ಪಾಪ ಅವರಾಗಿ ಅವ್ರ ವೈಯಕ್ತಿಕವಾಗಿ ಹಬ್ಬ ನೋಡೋದೇ ಬೇರೆ, ಹೋರಿ ಜೊತೆಗೆ ಬಂದಾಗ ಹಬ್ಬ ನೋಡೋಕ್ಕಾಗಲ್ಲ, ಇದ್ರ ಜೊತೆಗೆ ಸುತ್ತರಿಬೇಕಾಗತ್ತೆ.
ಹೌದೌದು ಹೌದೌದು.
6 ಹಬ್ಬ ಎಲೆಕ್ಟ್ ಆದರೂ ಎಂಜಾಯ್ ಮಾಡಿದ್ದಾರೆ ಬಿಟ್ಟರೆ ಅವರು ವೈಯಕ್ತಿಕ ಕೆಲಸಗಳು ಬಿಟ್ಟು ಬಂದಿದ್ದಾರೆ. ಹಾಗಾಗಿ ಹಬ್ಬನ ಇಲ್ಲಿಗೆ ಶಿಕಾರಿಪುರದ ಹಬ್ಬಕ್ಕಿಂತ ಮುಂಚಿತವಾಗೆ ನಿಲ್ಲಿಸ್ಬೇಕು ಅಂತ ಹೇಳಿದ್ವಿ, ವಿದಾಯ ಹೇಳೋಣ ಈ ಸರಿ ಅಂತೇಳಿ. ಆದರೆ ಎಲ್ಲರ ಅಭಿಮಾನಕ್ಕೋಸ್ಕರ ಶಿಕಾರಿಪುರದ ಹಬ್ಬ ಮಾಡಿದ್ವಿ. ಇದು ಮಳಲ್ಗಾವಲ್ಲಿ ಬಂದಿರತಕ್ಕಂಥ ಪ್ರಥಮ ಬಹುಮಾನ, ಬಂಪರ್ ಬಹುಮಾನ ಬರ್ಬೇಕಾಗಿತ್ತದು. ಆದರೆ ನಾವು ಕಮಿಟಿಯರಿಗೆ ಕೇಳಿದ್ವಿ, ಈಗ ಮತ್ತೀಗ ಬಂಪರ್ ಬಹುಮಾನ ಅಂತ ಬರ್ಸ್ಬೇಕು ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ ಹಿಂಗೆ ಅಂತ. ಗಾಂಧಿನಗರ ಸೂಪರ್ ಹೋರಿಯರು ಅಂದರು, ಇಲ್ಲಣ್ಣ ನಿಮ್ಮ ಹೋರಿ ಟಾಪ್ ಹಬ್ಬ ಮಾಡಿದೆ, ನಮ್ಮದು ಬಂಪರ್ ಬಂದೈತಿ ಅಂತ ನಮಗೇನು ಹೆಮ್ಮೆ ಇಲ್ಲ, ರಂಗನ ಟಾಪಣ, ರಂಗನ ಬಗ್ಗೆ ಮಾತಾಡಂಗಿಲ್ಲ ಅಂತ ಅವರು ಪಾಪ ಖುಷಿಯಿಂದಲೇ ಒಪ್ಕೊಂಡ್ರು. ಆವಾಗ ನಾವು ಕಮಿಟಿಯರಿಗೆ ಕೇಳಿದ್ವಿ ಹೆಸರು ಬರ್ಸಬೇಕಾದ್ರೆ, ಅಣ್ಣ ಬಂಪರ್ ಅಂತಾನೆ ಬರ್ಸ್ರಿ ನೀವು, ಅದ್ರ ಬಗ್ಗೆ ಆತಂಕ ಪಡೋದು ಬೇಡ, ಅದು ಬಂಪರೇ, ನಮಗೆ ಬಂಪರೇ ಅದು. 4ನೇ ರೌಂಡಿಗೆ PP ಕೋಲು ಸೈಡ್ನ ಮೇಲೆ ಚಟ್ ಕತ್ರದ ಮೇಲೆ ಇದ್ದಾನೆ ಯಾರೋ PP ಕೋಲ್ ಮುರಿದ, ಅವ್ನು ಮುರಿದಿದ್ದೇ ನಮಗೆ ಒಳ್ಳೇದಾಯ್ತು. ಯಾಕಂತಂದ್ರೆ ಅವತ್ತು ನನಗೆ ಎನ್ಫೀಲ್ಡ್ ಬೈಕ್ ಬರಲಿಲ್ಲ ಅನ್ನೋದು ಒಂದೇ ಬೇಜಾರಾಯ್ತು ಬಿಟ್ರೆ, ಅವ್ನು ಮುರಿದ ಮೇಲೆ 5ನೇ ರೌಂಡ್ ಬಿಟ್ವಿ. ಅಲ್ಲಿ ತನಕನೂ ಎಲ್ಲ ಹಬ್ಬದಾಗೂ PP ಹೊತ್ತರು ತೀರಾ ಸೆಂಟ್ರ್ ಹೋಗ್ತಿದ್ದಿಲ್ಲ, ಸ್ವಲ್ಪ ಸೈಡಿಗೆ ಹೋಗ್ಬಿಡೋದು, ಲೆಫ್ಟಿಗಾರ ಹೋಗೋದು ಇಲ್ಲ ರೈಟಿಗಾರ ಹೋಗೋದು. ಅವ್ನು PP ಕೋಲ್ ಮುರಿದ ಮೇಲೆ ಅದಕ್ಕೇನು ತಲೆಯಾಗ ಬಂತೋ ಗೊತ್ತಿಲ್ಲ, ಇನ್ನು ಯಾರ ಕೈಗೂ ಸಿಗಬಾರ್ದು ಅಂತ ಸೆಂಟ್ರ್ ಹೋಗ್ತೈತಿ. ಅವತ್ತಿನಿಂದ ಇವತ್ತಿನವರೆಗೂ ಸೆಂಟ್ರೇ ಹೋಗ್ತೈತಿ.
ಹೋಗ್ತಾ ಇದ್ರಿ
ಅದೇ ನನಗೆ ವರ ಆಗಿದ್ದದು, ಅದೊಂದು ಖುಷಿ ಆಯ್ತು.
ಸರ್. ಈಗ ಮುಂದಿನ ಅಖಾಡದಲ್ಲಿ, ಈಗ ಈ ವರ್ಷ ಮುಗೀತು, ಮುಂದಿನ ಅಖಾಡದಲ್ಲಿ ಅಭಿಮಾನಿ ಆದವರು ನಾವು ಮುಂದಿನ ವರ್ಷ ಈ ತರ ನೋಡ್ಬೋದಾ ಅಂತ ಅಂದ್ರೆ ಯಾವ ತರ ಎಕ್ಸ್ಪೆಕ್ಟೇಷನ್ ಅವರಿಗೆ ಫುಲ್ಫಿಲ್ ಮಾಡಕ್ಕೆ ಇಷ್ಟಪಡ್ತೀರಾ ಅಂತ ರಂಗನಿಂದ?
ನಾನು ಭಗವಂತ ಅದಕ್ಕೆ ಪೂರ್ತಿ ಆಯಸ್ಸು ಗಟ್ಟಿ ಇಡಲಿ, ಅದಕ್ಕೇನೂ ಆರೋಗ್ಯಕ್ಕೆ ತೊಂದರೆ ಆಗದೆ, ಅದಕ್ಕೆ ಯಾವುದೇ ರೀತಿ ಏನು ತೊಂದರೆ ಆಗದಂಗೆ ಇಡಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಂತರ ಮುಂದಿನ ಅಖಾಡದಲ್ಲಿ ಶ್ರೀರಂಗ ಶ್ರೀರಂಗನಾಗೇ ಇರ್ತಾನೆ. ಅದಕ್ಕೆ ಹೈ ಸ್ಪೀಡು ಸೇರಿಸಲ್ಲ, ಹಿಂದೂ ಏನು ಸೇರಿಸಲ್ಲ, ಮುಂದೂ ಏನು ಸೇರಿಸಲ್ಲ. ಕಣಿವೆ ಮನೆ ಶ್ರೀರಂಗ ಕಣಿವೆ ಮನೆ ಶ್ರೀರಂಗನಾಗೇ ಇರ್ತಾನೆ.
ಕಡಿಮೆ.
ಅವನ ಆಕ್ಟಿವಿಟೀಸ್ ಮೇಲೆ ಅವನಿಗೆ ಡೆಕೋರೇಷನ್ ಚೇಂಜ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ,
ಡೆಕೋರೇಷನ್ ಅಲ್ಲಿ ಡಿಫ್ರೆನ್ಸ್ ಕಾಣ್ಬೇಕು ಅಷ್ಟೇ.
ಡಿಫ್ರೆಂಟ್ ಮಾಡ್ಬೇಕಂತ. ಅದು ಏನೋ ಗೊತ್ತಿಲ್ಲ, ಅನ್ಕೊಂಡಿದ್ದೀವಿ. ಅವನ ಆಕ್ಟಿವಿಟೀಸ್ ಮೇಲೆ ನಾನು ಡಿಪೆಂಡ್, ಅದ್ರಾಗೆ ಮತ್ತೆ ಎರಡನೇ ಮಾತಿಲ್ಲ.
ಚೇಂಜ್ ಮಾಡ್ತಾರೆ.
ಅವನು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾನೆ ಅನ್ನೋದ್ರ ಮೇಲೆ ನಾನು ಅದಕ್ಕೆ ಡೆಕೋರೇಷನ್ ಮಾಡ್ಬೇಕು ಅಂತಿದ್ದೀನಿ. ಬಡ್ಡಿ ಮಗ ಊಟನೇ ಮಾಡಲ್ಲ ಅವನು, ಅದೇ ಮೇವು ತಿನ್ನಲ್ಲ, ತಿಂಡಿ ತಿನ್ನಲ್ಲ, ಅದೇ ನಮಗೆ ನೋವು. ಅವನು ಇನ್ನೂ ಏನೋ ಗೊತ್ತಿಲ್ಲ. ಒಟ್ಟಾರೆ ನನಗೆ ತೃಪ್ತಿಕರ. ಸೈಜ್ ಸಣ್ಣದು, ತೀರಾ ದೊಡ್ಡ ಸೈಜ್ ಅಲ್ಲ. ಬಯಲುಸೀಮೆ ಹೋರಿಗಳು ನೋಡಿದರೆ ಅದಕ್ಕೆ ಅರ್ಧನೂ ಇಲ್ಲ ನಮ್ಮ ಶ್ರೀರಂಗ. ಆದರೆ ಅವನ ಕೆಪಾಸಿಟಿಗೆ ಹಬ್ಬ ಮಾಡ್ತಿದ್ದಾನೆ. ಎಷ್ಟೋ ಜನ ಪಾಪ ಹೋರಿ ಅಭಿಮಾನಿಗಳೇ ಬಂದು, ಹೋರಿ ಮಾಲೀಕರೇ ಬಂದು ಹೇಳಿದರು, ಅಣ್ಣ ನಾವು ಇದ್ರಾಗೆ ನಾಗೇಂದ್ರ ಮಟ್ಟಿಯಲ್ಲಿ ಹೋರಿ ನೋಡಿ ನೀವು ಪಿ ಪಿ ಓಡಿಸ್ತಾ ಇದ್ದೀರಿ, ನಮಗೆ ನಗು ಬಂತು, ಇದಕ್ಕೆ ಪಿ ಪಿ ಹಾಕ್ತಿದಾರಲ್ಲ, ಇದು ಹಬ್ಬ ಮಾಡ್ಬೋದಾ, ಪಿ ಪಿ ಓಡ್ಬೋದಾ ಅಂತ ಹೇಳಿ ನಾವು ಗೇಲಿ ಮಾಡಿದ್ವಿ. ಇವತ್ತು ನಾವು ಅದಕ್ಕೆ ತಲೆಬಾಗಕ್ಕೋಸ್ಕರ ಬಂದಿವಣ ಅಂತೇಳಿ ಪಾಪ ಅಭಿಮಾನಿಗಳು ಹೇಳಿದರು. ನಾನು ನಿಜಕ್ಕೂ ಅವ್ರ ಮಾತಿಗೆ ಖುಷಿಪಟ್ಟು ಭಾಳ ಖುಷಿ ಆಯ್ತು ನನಗೆ. ಯಾಕೆಂತಂದರೆ
ಅದೇ ಸರ್, ಈಗ ಸೈಜ್ ಸಣ್ಣದಿದ್ರು ಸೌಂಡ್ ಮಾಡ್ತಾವನೆ ಅಷ್ಟೇ.
ಮಾಡ್ತಾನೆ, ಅದ್ರಾಗೆ ಅದರ ಬಗ್ಗೆ ಎರಡನೇ ಮಾತಿಲ್ಲ, ಮಾಡಿದ್ದಾನೆ. ನಾನು ನನ್ನ ಊರಿ ಬಗ್ಗೆ ನಾನು ಹೇಳ್ಕೊಂತಿಲ್ಲ, ಆದರೆ ಅದು ಅವ್ರವ್ರು ಮಾತಾಡ್ತಾರೆ, ನಾನು ಎಲ್ಲೂ ಕಾಮೆಂಟ್ಸು ಮಾಡಿಲ್ಲ ಈ ಕ್ಷಣಕ್ಕೂ. ಆಮೇಲೆ ಈ ಮೂಲಕ ನಾನು ಹೇಳ್ಬೇಕು ಅಂತಂದರೆ, ನಾನು ಯಾವುದೇ ಊರಿಗೂ ಸತ ವಿರೋಧ ಮಾಡೋ ಅಂಥ ಮನಸ್ಥಿತಿ ನನಗಿಲ್ಲ. ಎಲ್ಲವೂ ನಮ್ಮ ಆ ಓರಿಗಳು ಏನು ಮಾಡ್ತವೆ, ನಮ್ಮ ನಮ್ಮ ಪ್ರತಿಷ್ಠೆಗೆ ನಾವು ಮಾಡಿದರೆ ಅವೇನು ಮಾಡ್ತವೆ.
ಹೌದೌದೌದೌದು
ಈಗ ಎಲ್ಲ ಓರಿ ಮಾಲೀಕರಿಗೆ ನಾನು ಹೇಳೋದೇನಪ್ಪ ಅಂದರೆ, ಓರಿ ನಾವು ಏನು ಮೇಯಿಸ್ತೀವಿ, ಓರಿ ದಪ್ಪ ಮಾಡ್ತೀವೋ ತಳ್ಳು ಮಾಡ್ತೀವೋ ಮುಖ್ಯ ಅಲ್ಲ. ಓರಿ ಮೇಯ್ಸೋದ್ರ ಜೊತೆಗೆ ಪ್ರೀತಿ ಹಂಚ್ಬೇಕು. ಅದಕ್ಕೆ ಪ್ರೀತಿಯನ್ನು ರುಚಿ ಕೊಟ್ಟು ತಿಂಡಿ ತಿನ್ಸೋದಿರ್ಬೋದು, ಹುಲ್ಲು ತಿನ್ಸೋದು ಮಾಡಿದರೆ ಆಟೋಮೆಟಿಕ್ಲಿ ಅವು ನಮ್ಮ ಒಂದು ಭರವಸೆನ ಈಡೇರಿಸ್ತಾವೆ.
ಹೌದು.
ಸರಿ, ಎರಡನೇ ಮಾತಿಲ್ಲ. ಆ ಒಂದು ಉದ್ದೇಶ ನಮ್ಮ ಶ್ರೀರಂಗದ ಮೇಲೆ ನನಗೆ ಭರವಸೆ ಇದೆ.
ಹೌದು ಸರ್, ಈಗ ಅದ್ರ ಮೇಲೆ ಅಭಿಮಾನ ಇಟ್ಕೊಂಡಿದ್ದೀರಾ, ಪ್ರೀತಿ ಇಟ್ಕೊಂಡಿದ್ದೀರಾ, ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಸರ್ ನಮ್ಮ ಕ್ಯಾಮ್ರಾಗೆಲ್ಲ, ನನಗೆಲ್ಲ, ಸ್ವರಾಜ್ಗೆಲ್ಲ, ಕ್ಯಾಮ್ರಾಗೆಲ್ಲ, ಸ್ವರಾಜ್ ತಂದಿರೋ ಕ್ಯಾಮ್ರಾಗೆಲ್ಲ, ಅದಕ್ಕೆ ಏನೋ ಈಗ ಇಬ್ಬರೇ ಇದ್ದೀರಾ ಸರ್, ದನಿನ ಮನೇಲಿ ಕಟ್ಟಾಕಿದ್ದೀರಾ ಅಂತ ತಿಳ್ಕೊಳ್ಳಿ, ಅದಕ್ಕೆ ನನಗೇನು ಹೇಳ್ಬಿಡಿ ಸರ್, ಸ್ವರಾಜ್ ಅಂತ ಯೂಸೇ ಮಾಡಬೇಡಿ. ಅದಕ್ಕೆ ಏನೋ ಒಂದು ಈಗ ನಿಮಗೆ ಎಷ್ಟೋ ಜನ ಕಟ್ಟಬೇಕು ಅನ್ಕೊಂಡಿದ್ದಾರೆ, ನನ್ನ ಸೇರಿಸಿ ನಮ್ಮ ಮನೇಲೂ ಒಂದು ಕಟ್ಟಬೇಕು ಅನ್ಕೊಂಡಿದ್ದೀವಿ, ಸಿಗ್ತಾ ಇಲ್ಲ, ನಿಮಗೆ ಸಿಕ್ಕಿದೆ, ಆ ಅದೃಷ್ಟ ನಿಮಗೆ ಸಿಕ್ಕಿದೆ.
ಅದೇ
ಅದಕ್ಕೆ ಏನೋ ಒಂದು ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ ಸರ್ ಪರ್ಟಿಕ್ಯುಲರ್ ಆಗಿ? ಅದಕ್ಕೆ ಈಗ ಶ್ರೀರಂಗ ಅಲ್ಲಿ ನಿಂತಿದ್ದಾನೆ, ಶ್ರೀರಂಗಂಗೆ ಏನೋ ಹೇಳ್ಬೇಕು ಅಂದ್ರೆ ಏನು ಹೇಳ್ತೀರಾ?
ಅವನಿಗೆ ಹೇಳೋದಂತಂದರೆ, ಮುಂದಿನ ಹಬ್ಬಗಳಿಗೆ ಇನ್ನೂ ಸೂಕ್ಷ್ಮ ಆಗು, ಈಗಿರ್ತಕ್ಕಂಥ ಕಾನ್ಸೆಪ್ಟ್ ಇನ್ನೂ ಹೆಚ್ಚಾಗಲಿ, ಕಾನ್ಫಿಡೆನ್ಸ್ ಇನ್ನೂ ಹೆಚ್ಚಾಗಲಿ, ಮುಂದಿನ ಹಬ್ಬದಲ್ಲಿ ಒಬ್ರಿಗೂ ತೊಂದರೆ ಕೊಡ್ದಿರೋಂಗೆ, ಮುಂದೆ ನೀನು ಸುಸ್ತಾಗ್ಲಿಲ್ದಂಗೆ, ಎಲ್ಲ ಹಬ್ಬದಾಗೂ ಮುಂದೆ ಜನ ದಾಟ್ತಿದ್ದಂಗೆ ಸ್ಪೀಡು ಜನಕ್ಕಿಂತ ಜನದಾಗಿದ್ದಾಗ ಹೆಚ್ಚಿನ ಸ್ಪೀಡಲ್ಲೇ ಇರ್ಬೇಕು ನೀನು. ಹೊರಗೆ ಹೋದ್ಮೇಲೆ ಮುಂದಕ್ಕೆ ಹೋಗ್ಬಾರ್ದು. ನಮ್ಮಲ್ಲಿ ಯಾರೇ ಬರಲಿ, ಸುಖೀಲ್ ಇರ್ಬೋದು, ಮತ್ತು ನಮ್ಮಲ್ಲಿ ಹೋರಿ ಹಿಡಿತಗಾರರು ಯಾರೇ ಇರ್ಬೋದು, ಅವ್ರು ಯಾರಿಗೂ ತೊಂದರೆ ಕೊಡ್ದಿರಂಗೆ, ನಿನ್ನಿಂದ ಒಬ್ಬ ಒಬ್ಬ ಹಸುಗೂಸಿಗೂ ತೊಂದರೆ ಆಗದಿರಂಗೆ, ನೀನು ಜೀವಂತವಾಗಿ ಇರೋ ತನಕನೂ ಯಾರಿಗೂ ತೊಂದರೆ ಕೊಡ್ಲಿಲ್ದಂಗೆ ಅಜರಾಮರ ಆಗಿರುವಂತ ಹೇಳಿ ನಮ್ಮ ಶ್ರೀರಂಗನಿಗೆ ಹೇಳ್ತಾರೆ.
ಸರ್, ಅದೇ ರೀತಿ ಹೋರಿ ಹಬ್ಬದಲ್ಲಿ, ಯಾಕೆಂದ್ರೆ ಬಹಳ ವರ್ಷದಿಂದ ಹೋರಿ ಹಬ್ಬ ನೋಡ್ಕೊಂಡ್ ಬಂದಿರ್ತೀರ, ಯಾಕೆಂದ್ರೆ ನೀವು ಕಟ್ಟಿರೋದು ಇವೆರಡೇ ಎತ್ತಲ್ಲ, ಹಳೇದು ಹಿಂದೂ ಕಟ್ಕೊಂತೆಲ್ಲ ಬಂದಿದ್ದೀರಾ.
ಇದಾವೆ.
ಹಳೇ ನಮ್ಮ ಜನ್ರೇಷನ್, ಹಿಂದಿನ ಜನ್ರೇಷನ್ ಹೋರಿ ಹಬ್ಬ ಹೇಗೆ ನಡೀತಿತ್ತು, ಈಗ ಹೇಗೆ ನಡೀತಿತ್ತು, ಎರಡನ್ನೂ ನೋಡ್ಕೊಂಡ್ ಬಂದಿದ್ದೀರಾ. ಹೋರಿ ಹಬ್ಬದಲ್ಲಿ ಇಂಥದ್ದೊಂದು ಚೇಂಜ್ ಆಗಬೇಕು. ನಾನು ಇದನ್ನ ಪರ್ಟಿಕ್ಯುಲರ್ ಕೆಲವೊಬ್ರಿಗೆ ಕೇಳ್ತೀನಿ ಸರ್ ಕ್ವಶನ್, ಏನಕ್ಕೆ ಅಂತ ಅಂದ್ರೆ ಎಲ್ಲೋ ಒಂದು ಎತ್ತು ಸೌಂಡ್ ಮಾಡ್ತಿದೆ, ಆ ಸೌಂಡ್ ಮಾಡಿದ ಓನರ್ಗಳು, ಹೋರಿ ಓನರ್ಗಳು ಹೇಳಿದಾಗ ಅದು ತುಂಬಾ ಜನಕ್ಕೆ ಮುಟ್ಟುತ್ತೆ. ಆ ಉದ್ದೇಶಕ್ಕೆ ಕೇಳ್ತಿರೋದು. ಹೋರಿ ಹಬ್ಬದಲ್ಲಿ ಇಂಥದ್ದೊಂದು ಚೇಂಜ್ ಆದ್ರೆ ಹೋರಿ ಹಬ್ಬ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ಯಾವ ಪಾಯಿಂಟ್ ಅಲ್ಲಿ ಹೇಳ್ತೀರಾ?
ಈ ಮೂಲಕ ಎಲ್ಲ ಹೋರಿ ಹಬ್ಬ ನಡೆಸ್ತಕ್ಕಂಥ ಕಮಿಟಿಯವರಿಗೂ ಆಯಿತು, ಮತ್ತು ಹೋರಿ ಹಿಡಿತಗಾರರಿಗೂ ಆಯಿತು, ಆಮೇಲೆ ಹೋರಿ ಮಾಲೀಕರಿಗೂ ಆಯಿತು, ಯಾವುದೇ ರೀತಿ ಹಿಂದಿನ ಹಬ್ಬದ ಥರ ನಾವು ಹಿಂದಿನ ಹಬ್ಬಕ್ಕೆಲ್ಲ ಕಂಚ ಅಂತ ಮಾಡ್ತಿದ್ವಿ.
ಹೌದೌದು.
ಈಗ ಕಿಲೋಮೀಟ್ರ್ ಗಟ್ಟಲೆ ಅಖಾಡ ಇರ್ತಿದ್ವು. ಅಂದರೆ ಅಖಾಡ ಇರ್ತಕ್ಕಂಥದ್ದು 100 ಮೀಟ್ರು ಅಖಾಡ ಇದ್ದರು, 100-120 ಮೀಟ್ರ್ ಅಖಾಡ ಇದ್ದರು. ಹೋರಿ ಬಿಡ್ತಕ್ಕಂಥ ಒಂದು ವ್ಯವಸ್ಥೆ ಜಾಗ ಭಾಳ ದೂರದಿಂದ ಬಿಡ್ತಿದ್ವಿ.
ಹೌದೌದು ಹೌದು.
ಅದು ಇವತ್ತು ನಾವು ಪ್ರಚಲಿತಕ್ಕೆ ಬರ್ಬೇಕು ಅಂತ ಯಾಕೆ ಹೇಳ್ತೇನೆ ಅಂತಂದರೆ, ಈಗ ಸಾಕಷ್ಟು ಹೋರಿಗಳು ಒತ್ತಾಯದ ಮೇಲೆ ಹಬ್ಬ ಮಾಡ್ತಾ ಇದ್ದಾವೆ.
ಹ್ಮ್ ಹ್ಮ್
ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ. ಈಗ ಏನಾಗಿದೆ ಅಂತಂದರೆ, ನಿಮ್ಮ ಮುಖಾಂತರ, ನಿಮ್ಮ ವಾಹಿನಿ ಮುಖಾಂತರ ನಾನು ತಿಳಿಸ್ತಾ ಇರೋದೇನೆಂದರೆ, ಎಲ್ಲ ಹೋರಿಗಳು ಹಬ್ಬ ಮಾಡ್ತಾವಂತೇಳಿ ತಗೊಂಬಂದು ಹಿಂದೆ ನಾವು 25-30 ಹೋರಿ ಬೇಡ 100 ಹೋರಿ ಅಖಾಡಕ್ಕೆ ಬಂದವಂದ್ರೆ ಅದೇ ದೊಡ್ಡ ಹಬ್ಬ ಆಗೋದು. ನಾವೆಲ್ಲ 10, 12, 14 ಸರಿ ತನಕ ಬಿಡ್ತಿದ್ವಿ ಹಬ್ಬನ, ಯಾಕಂದರೆ ಹೋರಿ ಪರ್ಸೆಂಟೇಜ್ ಕಡಿಮೆ ಇರೋದು. ಈಗ ಏನಾಗ್ಬಿಟ್ಟೈತೆ ಅಂತಂದರೆ, ಗೇಟಲ್ಲಿ ಕೂಡ್ಕೊಂಡು ಓಡ್ಸಾಡಿ ಹೊಡೆದು ಹಬ್ಬ ಮಾಡಿಸ್ತಾರೆ. ಇಲ್ಲ ಬಾಲಕ್ಕೆ ಕ್ರಿಪ್ ಹಾಕೋದಿರ್ಬೋದು, ಅಂಡಿ ಕ್ರಿಪ್ ಹಾಕೋದಿರ್ಬೋದು, ಕರೆಂಟ್ ಚಾರ್ಜ್ ಕೊಡೋದಿರ್ಬೋದು, ಒತ್ತಾಯಪೂರ್ವಕವಾಗಿ ಹಬ್ಬ ಮಾಡ್ತಾರೆ. ದಯವಿಟ್ಟು ಅದನ್ನು ಬಿಡ್ರಿ. ಮುಂದಿನ ಪೀಳಿಗೆಗಳು ನಾವು ಹಬ್ಬ ಉಳಿಸ್ಬೇಕು ಅನ್ನೋದಾದರೆ ಎಲ್ಲ ರೀತಿಯಿಂದನೂ ಹಬ್ಬದಲ್ಲಿ ಸ್ವಲ್ಪ ಚೇಂಜ್ ಆಗ್ಬೇಕು ಅಂತಂದರೆ ಅಖಾಡ ಮಾಡ್ತಕ್ಕಂಥದ್ದು ಈಗೇನು ಗದ್ದೆ ಬಯಲೆಲ್ಲ ಅಖಾಡ ಮಾಡ್ತಿರಲ್ಲ, ಇದು ಒಳ್ಳೆ ಕಾನ್ಸೆಪ್ಟೇ, ಇದು ಒಳ್ಳೆ ಬೆಳವಣಿಗೆನೇ. ಬಸವಣ್ಣಗಳಿಗೆ ಯಾವುದೇ ತೊಂದರೆ ಆಗಲ್ಲ. ಟಾರ್ ರೋಡಲ್ಲಿ ಖಂಡಿತ ಹಬ್ಬ ಮಾಡಬೇಡ್ರಿ. ನನ್ನ ಸುಗ್ರೀವ ಕಾಲು ಮುರ್ಕೊಂಡಿರೋದು ಅದಕ್ಕೋಸ್ಕರ. ಟಾರ್ ರೋಡಲ್ಲಿ ಯಾವುದೇ ಹಬ್ಬ ಇದ್ದರೆ ಹೋರಿಗಳು ಹಾಕಲ್ಲ, ಹಬ್ಬನೂ ಯಶಸ್ವಿ ಆಗಲ್ಲ.
ಬೈಲಲ್ಲಿ ಹಬ್ಬ ಇಡ್ರಿ, ಬಿಡ ಅಂತ ಒಂದು ವ್ಯವಸ್ಥೆಯಲ್ಲಿ ಜಾಗನ ದೂರ ಮಾಡಿರಿ.
ಹ್ಮ್ ಹ್ಮ್
ಅಖಾಡ 120 ಮೀಟ್ರ್ ಒಳಗೆ ಇರಲಿ, ಹೋರಿಗೆ ತೊಂದರೆ ಆಗಬಾರ್ದು. ಅದು ಬರ್ತಕ್ಕಂಥ ಜಾಗ ಏನಿರುತ್ತಲ್ಲ, ಸಿಂಗಲ್ ಪಾಳೆ ಇರ್ಬೋದು, ಮತ್ತೊಂದು ಇರ್ಬೋದು, ಸ್ವಲ್ಪ ದೂರದಿಂದ ಬಿಡಬೇಕು. ಯಾವುದೇ ಹೋರಿ ಹೆಂಗೆ ಹೋಗುತ್ತೆ ಅಂದರೆ ಅದರ ಓನ್ ಸ್ಪಿರಿಟ್ ಮೇಲೆ ಹೋಗ್ಬೇಕು.
ಹಾ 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 ಸ್ಪಿರಿಟ್ ಬೆಲ್ ಕರೆಕ್ಟ್, ನಾವಾಗೆ ಫೋರ್ಸ್ ಮಾಡಬಾರ್ದು.
ಈಗ ಹೆಂಗಾಗತ್ತೆ ಅಂತಂದರೆ ಹಿಡ್ಕೊಂಬರ್ತಾರೆ, ಎಲ್ಲರೂ ಸೇರಿ ಹಿಡ್ಕೊಂಬಂದಾಗ ಜನದೆದುರಿಗೆ ತಂದು ಬಿಡ್ತಾರೆ. ಅನಿವಾರ್ಯವಾಗಿ ಹೋಗ್ಬೇಕು, ಹಿಂದಕ್ಕೆ ಬರೋಕ್ಕಾಗದೆ ಮುಂದಕ್ಕೆ ಹೋಗೋಕ್ಕಾಗದೆ ಪೇಚಾಡ್ಕಂತ ಹಬ್ಬ ಮಾಡ್ತವೆ.
ಹ್ಮ್ ಹ್ಮ್
ಆದರೂ ಹೋರಿ ಕಟ್ಟಿದವರಿಗೆ ನನ್ನ ಹೋರಿ ಈ ಥರ ಮಾಡ್ತಲ್ಲ ಅಂತ ಹೇಳಿ ಬೇಜಾರು ಆಗೋರು ಇದ್ದಾರೆ, ಇದೇ ಒಂಥರ ಖುಷಿ ಅಂತ ಹೇಳಿ ಅಂತಾರೆ. ನಾನು ಈಗೂ ಕೇಳ್ತಾ ಇರೋದೇನೆಂದರೆ, ನಿಜವಾದ ಹಬ್ಬ ಅಂತಂದರೆ ಬಿಟ್ಟಲ್ಲಿಂದ ಹೋಗ್ಬೇಕು ಹೋರಿ.
ಹ್ಮ್ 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 ಹ್ಮ್
ನಾವೆಲ್ಲಿ ಬಿಡ್ತೀವಿ ಅಲ್ಲಿಂದನೇ ಹೋಗ್ಬೇಕು, ಅದು ನಿಜವಾದ ಕಾನ್ಸೆಪ್ಟು. ನಮ್ದು ಹಿಂದಿದ್ದ ಹೋರಿನೂ ಅದೇ ಥರ ಇತ್ತು. ಶಿಕಾರಿಪುರದಲ್ಲಿ ಸತತ 3-4 ವರ್ಷ ಬಂಗಾರ ಬಳೆ ಫಸ್ಟ್ ಪ್ರೈಸ್ ಬಂದಿದೆ ಕಂಟಿನ್ಯೂಸ್.
ಹ್ಮ್ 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 ಹ್ಮ್
ಅವತ್ತು ಹಿಂಗೆ ಫೋನು ಇಲ್ಲ, ಬುಕ್ಕಿಂಗ್ ಇಲ್ಲ, ಯಾವುದೂ ಇಲ್ಲ, 100 ರೂಪಾಯಿ ಎಂಟ್ರೆನ್ಸ್ ಫೀಸು ಇಲ್ಲ.
ಹೌದು. ಹ್ಮ್ ಹ್ಮ್
ಅವತ್ತಿನ ಹಬ್ಬದಾಗೆ ಶಿಕಾರಿಪುರದ 4 ವರ್ಷನೂ ಕಂಟಿನ್ಯೂ ಬಂಗಾರ ಬಳೆ ಕೊಟ್ಟಿದ್ದಾರೆ ನಮ್ಮೂರಿಗೆ.
ಹ್ಮ್ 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 ಹಾಂ
ಯಾಕೆಂತಂದ್ರೆ ಕಿಲೋಮೀಟ್ರ್ ಹೋರಿ ಅನ್ನೋರು, ನೀವು ಎಲ್ಲಿಂದನ್ರ ಬಿಡ್ರಿ, ಈ ಕೆರೆಯಲ್ಲಿ ಹಬ್ಬ ಇದ್ದರೆ ಪಕ್ಕದ ಕೆರೆ ಬಿಟ್ಟರು ಅಲ್ಲ ತಿರುಗಿ ಅದಕ್ಕದೇ ಬರೋದು.
ಅದಕ್ಕೆ
ಅದು ಆ ಒಂದು ಜೀನ್ ಇದೆ, ಆ ಗಾಡ್ ಗಿಫ್ಟ್, ಅದು ನಮ್ದು ಗಾಡ್ ಗಿಫ್ಟ್ ಬಿಡ್ರಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇದು ಅದೇ ಥರನೇ ಇದೆ, ನೀವು ಎಲ್ಲಿಂದ ಬಿಡ್ತೀರ ಅಲ್ಲಿಂದ ಹೋಗಕ್ಕೆ ರೆಡಿ.
ಹ್ಮ್ ಹ್ಮ್
ನೀವು ಈಗ ಬಿಟ್ಟರೆ ಈಗ ಎಲ್ಲೋ ಬಯಲಿಂದ ಬಿಟ್ಟರು ಆ ಕಡದೊಳಗೆ ಸೀದಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಏನು ನಾವು ತಗೊಂಬಂದು ಜನದಾಗೆ ಬಿಡ್ಬೇಕು, ದಾರಿ ತೋರಿಸೇ ಬಿಡ್ಬೇಕು ಅಂತೇನಿಲ್ಲ.
ಹ್ಮ್ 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 ಹ್ಮ್
ಅವನಿಗೇನು ಬಿಡೋದಷ್ಟೇ ಕಾಯ್ತಾನ ಅವನು. ಜನ ದಾರಿ ಬಿಟ್ಟರೆ ಸಾಕು ಅವನಿಗೆ, ನೀವು ಎಷ್ಟು ದೂರದಿಂದ ಬಿಟ್ಟರು ಹೋಗ್ತಾನೆ. ಆ ಚಾಮುಂಡಿ ಏನು ಹೋಗ್ತಿತ್ತಲ್ಲ ಆ ಪ್ರಕಾರನೇ ಇವನು ಈಗ ಹಬ್ಬ ಸ್ಟಾರ್ಟ್ ಮಾಡಿದ್ದಾನೆ. ಶಿಕಾರಿಪುರದ ಅಖಾಡದಾಗೆ ಸಾಕಷ್ಟು ಜನ ನನಗೆ ನಮಗೆ ಒಂದು ದುಬ್ಬ ಚಪ್ಪಡಿಸಿ ಹೇಳಿದ್ರು ನನ್ನ ಸ್ನೇಹಿತರು, ಏ ಚಾಮುಂಡಿ ಮೀರ್ಸ್ಕೊಳಪ್ಪ ನೀನು ಹೋರಿ, ಚಾಮುಂಡಿ ಹೋದ್ರು ಹೆಸರು ಉಳಿಸ್ತು, ಹಬ್ಬದ ಮೆರಗು ತಂತು ಅಂತ ಹೇಳಿದ್ರು. ಆ ಒಂದು ಇದ್ರ ಮೇಲೆ ನಾನು ಇವತ್ತು ನಮ್ಮ ರಂಗನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀನಿ.
ಹ್ಮ್ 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 ಸರ್, ಬೇರೆ ಏನಾದರೂ ನೀವು ಪರ್ಸ್ನಲ್ ಆಗಿ ಸುಗ್ರೀವ ಅಥವಾ ಶ್ರೀರಂಗನ ಬಗ್ಗೆ ಏನಾದರೂ ಹೇಳ್ಕೋಬೇಕು ಜನಕ್ಕೆ ಅಂತ ಅಂದರೆ ಹೇಳಿ.
ಇಲ್ಲ, ಯಾವುದೇ ಕಾರಣಕ್ಕೂ ಹೋರಿ ಕಟ್ಟಿದವ್ರಿಗೆ ಎಲ್ಲರಿಗೂ ನಾನು ಈ ಮೂಲಕ ಹೇಳೋದೇನಂತಂದರೆ, ಹೋರಿ ಕಟ್ತೀವಿ ಹೋರಿ ಮೇಯಿಸ್ತೀವಿ ಅಂತೇಳಿ ಪಿ ಪಿ ಹೋರಿನೇ ಕಟ್ರಿ, ಬಕ್ಕ ಹೋರಿನೇ ಕಟ್ರಿ ಅಂತ ಹೇಳೋದಲ್ಲ. ಎಲ್ಲರಿಗೂ ಅವ್ರವ್ರ ಅದೃಷ್ಟ.
ಹ್ಮ್ ಹ್ಮ್
ಈಗ ಎಲ್ಲರಿಗೂ ಹೋರಿ ಸಿಗೋದು ಗಿಫ್ಟು, ಗಾಡ್ ಗಿಫ್ಟು ಆಗಿರ್ಬೇಕು. ಯಾಕೆಂತಂದರೆ ಎಷ್ಟೋ ಜನ ಲಕ್ಷಗಟ್ಟಲೆ ಕೊಟ್ಟು ಹೋರಿ ತಂದು ಲಾಸ್ ಆಗಿರೋರು ಇದ್ದಾರೆ, ಎಷ್ಟೋ ಜನ 10,000 20,000ಕ್ಕೆ ತಂದು ಟಾಪ್ ಹೋರಿ ಹಬ್ಬ ಮಾಡಿರೋರು ಇದ್ದಾರೆ.
ಹ್ಮ್ ಹ್ಮ್
ಇವತ್ತು ನಾವು 1,30,000 ಕೊಟ್ಟು ತಂದೀವಿ ಜೊತೆ ಅಂತಂದರೆ ನಾವೇನು ಹಬ್ಬಕ್ಕೆ ಅಂತ ತಂದಿರಲಿಲ್ಲ, ಎರಡು ಟಾಪ್ ಆ್ಯಂಡ್ ಟಾಪ್ ಹಬ್ಬ ಮಾಡ್ತವೆ. ಅವನಿಗೆ ಕಾಲು ನೋವಾಗಿತ್ತು, 1.5 ವರ್ಷ ರಿಪೇರಿ ಆದ.
ಹ್ಮ್
ಮೊನ್ನೆ ಹಬ್ಬ ಬಿಟ್ವಿ ಕಪ್ಪನಹಳ್ಳಿಯಲ್ಲಿ, 3 ರೌಂಡ್ ಹಬ್ಬ ಮಾಡ್ತು. ಆದರೂ ಕಾಲು ಮನೇಲಿ ಕಟ್ಟಿ ತಾಲೀಮು ಇಲ್ಲ ಏನಿಲ್ಲ, 1.5 ವರ್ಷ ಮನೆಗೆ ಕಟ್ಟಿ ಟ್ರೀಟ್ಮೆಂಟ್ ಮಾಡಿ 2 ವರ್ಷದ ತನಕ ಮತ್ತೆ 6 ತಿಂಗಳು ಮನೆಯಲ್ಲೇ ಇತ್ತು. ಹಬ್ಬಕ್ಕೆ ಅಂತ ಇಟ್ಕೊಂಡು ಹೋಗಿ ಓಡಿಸಿದ್ ಬಿಟ್ರೆ ಇಲ್ಲಿ ತನಕ ಓಡ್ಸೇ ಗೊತ್ತಿರಲಿಲ್ಲ ಅದನ್ನು. ಸುಸ್ತಾಯ್ತು ಅಂತ 3 ರೌಂಡಿಗೆ ಬಿಟ್ಟು ಕಟ್ಟಿದ್ವಿ. ಹಬ್ಬ ತೃಪ್ತಿಕರ ಹಬ್ಬ ಮಾಡಿದ್ದಾನೆ. ಸುಗ್ರೀವನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ವಿ ನಾವು, ಎಲ್ಲರೂ ಸೇರ್ಕೊಂಡು ಬೇಡ ಅದನ್ನೇ ಕೊಡ್ತೀರಿ ಬೇಡ ಅದು ಇರಲಿ ಮನೇಲಿ ಇದ್ರ ಜೊತೆಗೆ ಅಂದರು. ಆಯಿತು, ಅದರಿಂದ ಏನು ತೊಂದರೆ ಇಲ್ಲ ನಮಗೆ, ಇರಲಿ ಅಂತ ಹೇಳ್ತೀನಿ. ಈ ಮೂಲಕ ಪ್ರತಿಯೊಬ್ಬ ಹೋರಿ ಮಾಲೀಕರಿಗೂ ನಾನು ಹೇಳೋದೇನೆಂದರೆ, ಯಾರೂ ನಮ್ಮ ಹತ್ರ ಇಂಥ ಹೋರಿ ಇಲ್ಲ, ನಮ್ಮ ಹತ್ರ ಅಂಥ ಹೋರಿ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಸಮಯ ಅನ್ನೋದು ಎಲ್ಲರಿಗೂ ಸಿಗುತ್ತೆ, ಕಾಯ್ಬೇಕಷ್ಟೇ. ಅದು ಕಾಯ್ತಾ ಇದ್ದರೆ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಭಗವಂತ ಎಲ್ಲರಿಗೂ ಅಸ್ತು ಅಂತಿರ್ತಾನೆ. ಅಸ್ತು ಅನ್ನೋ ಟೈಮ್ನಾಗೆ ನಾವು ಸೆಟ್ಕೋಬಾರ್ದು. ಅಸ್ತು ಅನ್ನೋ ಟೈಮ್ನಾಗ ನಾವು ಸ್ವಾಗತ ಪಡಿಸಿದ್ರೆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ನಮ್ಮ ಹೋರಿಗಳೇ ಪ್ರೇರಣೆ.
ಮಾಡೇ ಮಾಡಿ.
ಸುಖಿಲ್ ಅಂತ ಹೇಳಿ.
ಸುಖಿಲ್ ಅಂತ ಏನಕ್ಕೆ ಬೇಕು ಬ್ರದರ್?
ಹಾಂ
ಫಸ್ಟ್ ಆಫ್ ಆಲ್ ಈಗ ಅವ್ರು ಹೇಳಿದ್ರು, ಎಲ್ಲ ಹೇಳಿದ್ರು, ಶ್ರೀರಂಗನ್ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಹೇಳಿದ್ರು. ಅವ್ರ ಜನ್ರೇಷನ್ ಬೇರೆ, ನಮ್ಮ ಜನ್ರೇಷನ್ ನಾವು ಯೋಚನೆ ಮಾಡೋ ರೀತಿ ಬೇರೆ ಆಗಿರುತ್ತೆ. ಏನಕ್ಕೆ ಬೇಕಾಗ್ಬೋದು ಶ್ರೀರಂಗ ಅಂತ? ಹಬ್ಬ ಮಾಡಕ್ಕೆ ಏನ್ ಬಿಡಿ, ಹಬ್ಬ ನಾವು ನೋಡಿದೀವಿ, ಹಬ್ಬ ಹೇಗ್ ಮಾಡುತ್ತೆ ಅನ್ನೋದೆಲ್ಲ ನೋಡಿದೀವಿ.
ಹಾಂ
ನಿಮಗೆ ಪರ್ಟಿಕ್ಯುಲರ್ ಆಗಿ ಈಗ ಸರ್ ಅವ್ರು ಕೊಡಲ್ಲ ಅಂತ ಹೇಳಿದ್ದಾರೆ, ನಮ್ದು ಎಕ್ಸಾಂಪಲ್ ತಗೊಂತಿರೋದು, ನಾಳೆ ಕೊಡ್ತೀನಿ ಅಂತ ನೀವು ರೆಡಿ ಇಲ್ಲ, ನಾನ್ ಇಲ್ಲಪ್ಪ, ಆ ಉಳಿಸ್ಕೋತಿದ್ದೀರಲ್ವಾ, ಶ್ರೀರಂಗನ್ ಉಳಿಸ್ಕೋಬೇಕು ನಾನು ಅಂತ ನಿಮ್ಮ ಮನ್ಸಲ್ಲಿ ಬರ್ತಿದೆ, ಏನಕ್ಕೆ?
ಯಾವ ಕಾರಣಕ್ಕೂ ರೆಡಿ. ಇದ್ರ ಮೇಲಿರೋ ಕರುಣೆ ಇದಕ್ಕೆ, ನಮ್ಮ ಮೇಲಿರೋ ನಮ್ಗೆ ಎಷ್ಟು ಪ್ರೀತಿ ಐತೆ ಅದನ್ನ ಉಳಿಸ್ಕೊಂತೈತೆ ಅದು. ನಾವು ಮನೆಗೆ ನಾವು ಎಷ್ಟು ಸಣ್ಣ ಮಗು ಥರ ಇದು, ಯಾರಿಗೂ ಏನು ಮಾಡಲ್ಲ. ಅಷ್ಟು ಇಂಥ ಹೋರಿ ಸಿಗ್ಬೇಕು ಪುಣ್ಯ ಮಾಡಿರ್ಬೇಕು. ಸುಮ್ಮನೆ ಎಲ್ಲರಿಗೂ ಸಿಗಲ್ಲ ಇದು ಹೋರಿ. ಇದನ್ನ ಮಾಡೋಕ್ಕೆ ಇದನ್ನ ಬಂದಿರೋದೇ ನಮಗೊಂದು ಅದೃಷ್ಟ ಇದು. ಇಂಥ ಹೋರಿ ಎಲ್ಲರಿಗೂ ಸಿಗಲ್ಲ. ನಾವು ನಮಗೆ ಹೇಳ್ದು ನೋಡ್ದಂಗೆ ನೋಡೋಣ, ನಮ್ಮ ಮನೆಗೆ ಇರ್ತೈತೆ ಇದು, ಎಲ್ಲೂ ಹೋಗಲ್ಲ, ಯಾರಿಗೂ ಕೊಡಲ್ಲ. ನಮ್ಮ ಜೀವ ಇರೋವರೆಗೂ ಇದ್ರ ಜೀವವರೆಗೂ ನಮ್ಮ ಮನೆಗೆ ಇರ್ತೈತೆ ಇದು. ನಮ್ಮ ಜೀವ ಇರೋವರೆಗೂ ಇರ್ತಾವೆ ಇವೆಲ್ಲ. ಇದು ನಮಗೆ ಕ್ರೇಜ್ ಇವಾಗ. ನಮಗೆ ಬೇರೆ ಸ್ಪೀಟ್ ಆಗಲಿ ಜೂಜ್ ಆಗಲಿ ಏನೂ ಇಲ್ಲ, ಬೆಟ್ಟಿಂಗ್ ಆಗಲಿ ಏನಿಲ್ಲ, ನಮಗಿರೋದೇ ಇದೊಂದು. ನಾವು ಇದನ್ನ ಹೋರಿ ಹಬ್ಬ ಬೆಳೆಸ್ಬೇಕು ಅಂತ ತಂದೀವಿ ಹೊರತು ಯಾರಿಗೂ ಸವಾಲು ಹಾಕಿ ಶೆಡ್ ಹೊಡೆದು ಬಿಡೋದು ಬೇಡ. ನಮಗೆ ಬೇಕಾಗಿರೋದು ಹಬ್ಬ ಮಾಡೋಕ್ಕೆ, ನಮ್ಮ ಖುಷಿಗೆ ಹಬ್ಬ ಮಾಡೋಕ್ಕೆ. ಯಾರಿಗೂ ಬೇರೆ ಹೋರಿಗೆ ಸವಾಲು ಹಾಕಿ, ಬೇರೆ ಪೈಲ್ವಾನ್ರಿಗೆ ಸವಾಲು ಹಾಕಿ ನಮ್ಮ ಹುಚ್ಚಾಟಕ್ಕೆ ಇದನ್ನ ಬಲಿ ಮಾಡಬಾರ್ದು ಅಂತ ನಾವಿರೋದು ಇವಾಗ. ನಮ್ದು ತಿಕ್ಕಾಟಕ್ಕೆ ಇದನ್ನ ಬಲಿ, ಮೂಕ್ ಪ್ರಾಣಿ ಇದು, ನಮಗೇನಾರು ಹೊಡೆತ ಬಿದ್ದರೆ ಗೊತ್ತಾಗ್ತೈತೆ, ಇದಕ್ಕೇನು ಮಾಡಿದ್ರು ಗೊತ್ತಾಗಲ್ಲ, ಹೇಳಲ್ಲ, ಬಾಯಿ ಬಿಟ್ಟು ಹೇಳಲ್ಲ. ಹಾಗಾಗಿ ಇದ್ರದ್ದು ಸಿಕ್ಕಿರೋದು ನಮ್ಮ ಪುಣ್ಯನ ಅಂತೀನಿ.
ವಿಡಿಯೋ ಯಾರ್ಯಾರು ನೋಡ್ತಿದ್ದೀರೋ ಪ್ರತಿಯೊಬ್ಬರು ಆದಷ್ಟು ಕಂಪ್ಲೀಟ್ ವಿಡಿಯೋ ನೋಡೋಕೆ ಟ್ರೈ ಮಾಡಿ. ಏಕೆಂದರೆ ನೀವು ಕಂಪ್ಲೀಟ್ ವಿಡಿಯೋ ನೋಡಿದಾಗಲೇ ಆ ಹೋರಿ ನೀವು ಅನ್ಕೊಂಡಿರೋದು ಒಂಥರ ಆಗಿರುತ್ತೆ, ಇಲ್ಲಿ ಆ್ಯಕ್ಚುಲಿ ಓನರ್ ಏನು ಹೇಳ್ತಾರೆ, ಅವ್ರ ಮನಸ್ಥಿತಿ ಎಲ್ಲ ಹೇಗಿರುತ್ತೆ ಅದು ನಿಮಗೆ ಅರ್ಥ ಆಗುತ್ತೆ. ವಿಡಿಯೋನ ಆದಷ್ಟು ಕಂಪ್ಲೀಟಾಗಿ ನೋಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much sir.